ಬಸ್ಸುಂದು ಲಗ್ನ ಆಗಿ ಎಂಟು ದಿವಸ ಆತ, ಒಟ್ಟ ಕಾಣವಲ್ಲ ಹೊರಗ. ಅವ್ನು ಏನ್ ತೆರೆ ಏನು ಬಿಡ್ತಾಳೋ ಏನಿಲ್ಲೋ, ಪಾಲ್ಟಿ ಗಿಲ್ಟಿ ಕೊಡ್ತಾನೋ ಏನಿಲ್ಲೋ ಅದ ಗೊತ್ತಾಗವಲ್ದ. ಎಲ್ಲಾರ ಸಿಕ್ಕರ್ ಸಿಗ್ತಾನ ನೋಡೋನ್ ತಡಿ, ಕೇಳಾರ ಕೇಳೋನು. ಎಲ್ಲಿದೆಯನ ಕಾಣವಲ್ಲ ಅಲ್ಲಿ ಅಲ್ಲಿ ಹೊಕ್ಕನ್ ತಡಿ ಅಲ್ಲಿ.
ಗೌಡ ಅಂತರೂ ನಮ್ಮ ಲಗ್ನ ದುಮ್ದಂಗ್ ಮಾಡಿಬಿಟ್ಟ. ಮಾಡಿದಿಂದ ದಿನ ಗೌಡನ್ ಮರ್ಯಾಕೆ ಬರಂಗಿಲ್ಲ. ಅವಂತರೂ ಎಲ್ಲ ನಮ್ಮ ನಿಂತು ಮಾಡಿ ಸಂತೋಷ ಮಾಡ್ಯಾನ. ಅವಾಗ ಏನ್ರ ನಾವು ಹೋಗಿ ಭೇಟಿಯಾಗಿ ಸಮಾಧಾನ ಹೇಳಿ ನನ್ಗೆ ಚಲೋ ಮಾಡಿದ್ರಿ ಅಂತ ಹೇಳಿ ಮಾತಾಡ್ಸಿ ಬರ್ಬೇಕಿನ್ನು ಹೋಗಿ.
ಬಾರೋ ಬಸ್ಸು, ಎಲ್ಲಿ ಎಂಟು ದಿವಸ ಆತ್ ಕಾಣವಲ್ಲಿಲ್ಲ.
ಏನ್ ಕಾಣ್ತೀವೋ ಮಾರ, ಲಗ್ನ ಆದಿಂದ ನಿನಗೆ ಗೊತ್ತೈತಲ್ಲ, ನಿನಗಂತೂ ಗೊತ್ತಿದ್ದೈತಿ.
ಹ್ಮ್
ಬರುದು ಹೋಗುದು ಬೀಗರು ಕಳ್ಸುದು ಹೋಗುದು ಎಲ್ಲ ಇದ್ದಿದ್ದ. ಉಡಿ ತುಂಬ್ಕೊಂಡ್ ಬಂದಾಗ ನಾ ಮನಿ ಮುಂದೆ ಇರ್ಬೇಕಿರ್ಲಿಲ್ಲ, ಏನ್ ಸೆಟ್ ಗೊತ್ತಲ್ಲ ಅನ್ನೋ ಅಂಜಿಕೆಗೆ ನಾ ಮನಿ ಬಿಟ್ಟು ಎಲ್ಲ ಹೊರಗೆ ಹೋಗಿಲ್ಲ.
ಆದ್ರೂ ಭಾಳ ವಾಚ ಆತಪ್ಪ ಇದು, ಒಟ್ಟ ಕಂಡೇ ಇಲ್ಲ ನೀನ್ ಎಂಟು ದಿವಸ ಆತ.
ಏ ಕಾಣುವಂಗೆ ಆಗಂಗಿಲ್ಲ ಮಾರ, ಹೊರಗೆ ಬರಕ ಆಗಂಗಿಲ್ಲ. ಲಗ್ನ ಅಂದ್ರ ಹಂಗ.
ಕಡೆ ಹೊಟ್ಟಿದ್ದಿ?
ಇಲ್ಲೇ ಗೌಡ್ರಿಗೆ ಭೇಟಿ ಆಗ್ಬೇಕಂತ ಹೊಂಟಿನಿ. ನನ್ನ ಲಗ್ನ ಭಾಳ ಚಂದ ಮಾಡ್ಯಾರ ಅವ್ರು.
ಹ್ಮ್
ಅದಕ್ಕೆ ಗೌಡ್ರಿಗೆ ಭೇಟಿ ಅವ್ರ ಆಶೀರ್ವಾದ ತಗೋಬೇಕು ಅಪ್ಪ.
ಏ ಜೋರಪ್ಪ ಹಂಗಾರೆ. ಎಲ್ಲಿದ್ರ ಗೌಡ್ರ?
ಹ್ಮ್ ಇಲ್ಲೇ ಐತ್ ಬಾ ವೀರೇಶ.
ಹೌದ್ರಿ.
ಗೌಡ್ರ ಮನ್ಯಾನ ಊಟ ಚಲೋ ಐತಿ. ಗೌಡ್ರು ಏನ್ರ ನನಗ ಆಶೀರ್ವಾದ ಮಾಡಿ ಉಣ್ಣೋ ಇಲ್ಲೇ ಅಂತಂದ್ರ ಇಲ್ಲೇ ಊಟ ಮಾಡೇ ಹೋಗ್ಬಿಡು.
ಹ್ಮ್
ಅವ್ರ ಮನ್ಯಾನ ಊಟ ಭಾಳ ಚಲೋ ಇರ್ತೈತಿ.
ನಡಿ ಹೋಮರಿ, ನಮ್ದು ಹೊಟ್ಟೆ ಹಸತ್, ಮುಂಜಾನೆ ನಾಷ್ಟಾ ತಡಗಾಗೈತೆ, ಕಟ್ಟದ ಹೋಗ್ಬಿಡು ನಡಿ ಹಂಗಂದ್ರ.
ಬಾ ಬಾ ಹೋಗುಣ.
ಅವನು ಎಲ್ಲಿ ಸರಿ ಐತ, ಹೊಟ್ಟೆನ ಹಸತ್ ನಮ್ದು.
ಹ್ಮ್ ನಡಿ. ಗೌಡ್ರ ಗೌಡ್ರ.
ಅಲ್ಲೋ ಬಸ್ಸು, ಗೌಡ ಕಾಣವಲ್ಲ, ಗೌಡಂದಾಗಿತ್ತು ಏನ್ ನಿಂದಾಗಿತ್ತು ಮದ್ವಿ? ನಿಂದಾಗೈತಿ ಮತ್ತ ಕಾಣವಲ್ಲ ನೋ ಬರೇ ಊಟಕ್ಕ ಮಾಡಿಸ್ತಾನಂತಂದು ಬಂದಿ, ಕಾಣವಲ್ಲ ನಾವು.
ಹ್ಞೂ ನಂದು ಮರ.
ಎಲ್ಲಿ ಅದನ್ನ ಕರೀಲಿ ಅವನ?
ಗೌಡ್ರ ಗೌಡ್ರ.
ಹಾ ಬಾಕಣ ತೆಗಿವಲ್ಲಪ್ಪ, ನಿಂದ ಮದುವೆ ಆಗೈತು ಅವಂದು ಮದುವೆ ಆಗೈತು ಗೊತ್ತಾವಲ್ಲ, ಹೋಗೋಣ ಅವ್ನ ನಡ.
ಹುಂಚಿಗಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿರ್ದಿಲ್ಲ ಅಂತಾರಲ್ಲ ಇದಕ್ಕ.
ಏನಪ್ಪ ಹಂಗಂದ್ರೆ ಗೊತ್ತಿಲ್ಲದವಿ ನಮ್ಗೆ ವಿಷಯ.
ಬಾರ ಪಾಪಸು, ಏನು ಲಗ್ನ ಬಾ ಹುರ್ಪಿಲಿ ಆತಾಳಪ್ಪ, ಮನಗಂಡ ಆತ ಊಟ ಗೀಟ ಮಾಡ್ಕೊಂಡು ಹೋಗಕಂತ. ಮತ್ತ ವೀರೇಶನ ಕರ್ಕೊಂಡ್ ಬಂದಿಯಲ್ಲ ನಿಮ್ಮ ಜಗನಿ ದೋಸ್ತನ್ನ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಗೌಡ್ರ.
ಹಾ ಬಾ ಬಾ ಬಸ್ಸು, ನಮಸ್ಕಾರಪ್ಪ, ಬಾ ಬಾ ವೀರೇಶ, ನಮಸ್ಕಾರ ಬಾ.
ಹಾ ಹೌದು
ಊಟ ಮಾಡ್ಕೊಂಡು ಹೋಗಕಂತ ಬರ್ರಿ.
ಆಯ್ತ್ರಿ ಗೌಡ್ರ. ಗೌಡ್ರ, ನಿಮ್ಮ ಆಶೀರ್ವಾದದಿಂದ ನಮ್ಮ ಲಗ್ನ ಭಾಳ ಚಲೋ ಆತ್ರಿ.
ಹೌದ್ರಿ,
ಮತ್ತು ಊಟಕ್ಕೂ ಕರಿಯಾಕತ್ತೀರಿ, ಮತ್ತು ವಾಲ್ ಅನ್ನಕ್ ಬರಂಗಿಲ್ಲ. ನಿಮ್ಮ ಆಶೀರ್ವಾದ ನಮಗೆ ಇರ್ಲಿಪ್ಪ.
ನಡ್ರಿ ನಡ್ರಿ ನಡ್ರಿ, ಊಟ ಮಾಡಿ ನಡ್ರಿ.
ಗೌಡ್ರ, ವ್ಯವಸ್ಥೆ ಏನೇನೈತ್ರಿಪ್ಪ?
ಏ ಶೇಂಗಾದ ಹೋಳಿಗೆ ಅದಾವು, ಉಂಡೆ ಅದಾವು, ಬಾರಿ ಬಾರಿ ಅಡಿಗೆ ಮಾಡ್ಸಿನ್ ಬಾ. ಬದ್ನಿಕಾಯಿ ಪಲ್ಯ, ಸಜ್ಜಿ ರೊಟ್ಟಿ, ಕೆನಿ ಮೊಸರು.
ಹೌದ್ರಾ?
ಹಾ ಊಟ ಮಾಡ್ಕೊಂಡು ಮಸ್ತ್ ಕಟ್.
ಹಾ ಬೇಷ್ ಆತ್ ಬಿಡ್ರಿ ಹಂಗಂದ್ರ, ಚಲೋ ಆತ್.
ಏ ಯಾರು ಬಂದಾರ ನೋಡ್ ಬಾ ಇಲ್ಲಿ.
ನಮಸ್ಕಾರ ರೀ ಗೌಡ್ತೇನಾರ.
ನಮಸ್ಕಾರ ಗೌಡ್ತೀರ.
ನಮಸ್ಕಾರ ರೀ, ಬರ್ರಿ, ಆರಾಮಿದ್ದೀರಿ? ಅಡಿಗೆ ಮಾಡೀವಿ, ಊಟ ಮಾಡ್ಕೊಂಡ್ ಹೋಗಂತ್ರಿ, ಕೂಡ್ ಬರ್ರಿ.
ಬಸ್ಸುಂದ ಲಗ್ನ ಜೋರಾತ, ಲಗ್ನಕ್ಕೆ ನೀ ಅಂಕರು ಬರ್ಲಿಲ್ಲ. ನಾ ಹೋಗಿ ತಲೆ ಮೇಲೆ ಅಕ್ಕಿ ಕಾಳು ಹಾಕಿ ಬಂದಿನಿ, ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಕಳ್ಸ ಅವ್ರನ್ನ.
ನಮ್ ಗೌಡ್ರು ಮದ್ವಿ ಮಾಡ್ಸಾಕ ಭಾಳ ಶಾಣ್ಯಾರ ಅದಾರ, ಅದಕ್ಕ ನಿಮ್ದು ಮಾಡ್ಸೇ ಬಿಟ್ರ ಚಲೋ ಆತು ಬಿಡು, ಸಂಸಾರ ಚಲೋ ಮಾಡುವಂತ್ರಿ ಇನ್ಮ್ಯಾಲೆ.
ಹಾ, ಕೈ ರುಚಿ ನೋಡ್ರಪ್ಪ, ಹೆಂಗೈತಿ
ಹ್ಮ್
ಆಯ್ತು ರೀ ಗೌಡ್ರ, ಆಯ್ತು ಗೌಡ್ರ.
ನಿಮ್ಮ ಅಕ್ಕನ ಕೈ ರುಚಿ ನೋಡ್ರಿ.
ಊಟ ಮಾಡ್ರಿ.
ಆಯ್ತು ಆಯ್ತು ಗೌಡ್ರ.
ಗೌಡ್ ಶನಿಯಾರ ಕೈ ರುಚಿ ನಮಗ ಫಸ್ಟ್ನೇದನ್ರಿ, ಚಲೋ ರೀ.
ಫಸ್ಟ್ ದನ್ರಿ ಅದು.
ತಗೋ.
ಅವ್ರ ಅನ್ನಪೂರ್ಣೇಶ್ವರಿ ಇದ್ದಂಗ್ರಿ ನಮಗ.
ಏ ಹಂಗೇನಿಲ್ಲ.
ನಾನ್ ಏನ್ ಹೆಂಗ್ ಅಡ್ಗಿ ಮಾಡ್ತಾಳ ನೋಡ್ಬೇಕ್ರಿ. ಒಮ್ಮೆ ನಮ್ಮ ಮನಿಗ್ ಕರಿತೀನಿ ಗೌಡ್ರ ನಿಮ್ಮನ್ನ, ಬರಾಕತ್ರಿ.
ಹ್ಞೂ ರೀ, ಇದೊಂದು ಕೈ ರುಚಿ ನೋಡ್ರಿ ನೀವು.
ನಮ್ನ ಕರ್ಕೊಂಡವ ತಮ್ಮ ಅವತ್ತ
ಹಾಂ
ಗೌಡ್ರು ಮತ್ ಬೈತಾರ.
ಬಸ್ಸು ನಾಚಕ್ ಹೋಗ್ಬೇಡ, ಹೊಟ್ಟೆ ತುಂಬ ಊಟ ಮಾಡ.
ನಾ
ವೀರೇಶ ನಾಚಕ್ ಹೋಗ್ಬೇಡ, ಅವ್ರಿಗೆ ಏನು ಬೇಕು ಎಲ್ಲ ಬಡ ಬಡ ಬಡ್ಸ, ಹೊಟ್ಟೆ ತುಂಬ ಊಟ ಮಾಡಿಸ್ ಕಳ್ಸ ಅವ್ರನ್ನ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಹಾ ರೀ.
ಖುಷಿಯಿಂದ ಹೋಗ್ಬೇಕು ಅವ್ರು ನಮ್ಮ ಮನೆಯಿಂದ.
ಹ್ಞೂ.
ಹ್ಞೂ ರೀ.
ಹೊಸ್ದಾಗ್ ಲಗ್ನ ಆದ ಮದುಮಗದಾನ.
ಹೊಟ್ಟೆ ತುಂಬ ಊಟ ಮಾಡ್ರಿ ತಮ್ಮ, ಮಾತಾಡಬೇಡ್ರಿ.
ಹ್ಞೂ ರೀ ಗೌಡ್ ಶನಿಯಾರ, ನಿಮ್ ಕೈಗುಣ ಭಾಳ ಚಲೋ ಐತ್ರಿ. ಹಿಂಗ್ ತಿನ್ಕೋತ ಹೋದ್ರ ಭಾಳ ಚಲೋ ಆಕತ್.
ಸಾಕ್ರಿ ಸಾಕ್ರಿ ಗೌಡ್ರ, ಸಾಕ್ರಿ.
ನನ್ನ ಹೆಂಡತಿಗೂ ಒಟ್ಟ ಹಿಂಗ್ ಮಾಡಿ ಹಾಕಂತ ಹೇಳ್ತೀನಿ ರೀ. ಹೊಸ್ದಾಗಿ ಲಗ್ನ ಆಗಿನಿ, ಏನು ಆಕಿಗೆ ಅನ್ನಂಗಿಲ್ರಿ ನಾನು.
ಹೌದಾ?
ಹ್ಮ್ ಅವಾಗ
ಹ್ಞೂ ರೀ
ಹಾಂ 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 ಹಾಂ.
ಅವಾಗ ಬರ್ರಿ ತಮ್ಮ,
ಹ್ಞೂ ರೀ
ಹೊಟ್ಟೆ ತುಂಬ ಊಟ ಮಾಡ್ರಿ ಒಟ್ಟು.
ಬಸ್ಸು ಊಟದ ಹೆಂಗಪ್ಪ, ಚಲೋ ಆತಿಲ್ಲ?
ಹ್ಞೂ ರೀ ಗೌಡ್ರ, ಚಲೋ ಆತ್ರಿ ಗೌಡ್ರ.
ನಿಮ್ಮ ನಿಮ್ಮ ಅಕ್ಕನ ಕೈ ರುಚಿ ಚಲೋ ಐತೆ?
ಏ ಮನಗಂಡ್ರಿ ಗೌಡ್ ಶನಿಯಾರ ಮಸ್ತ್ ಹಾಕ್ಯಾರ.
ಏ ಚಲೋ ಐತ್ರಿ, ಚಲೋ ಐತ್ರಿ ಗೌಡ್ರ.
ಚಲೋ ಐತೆ.
ಹ್ಞೂ ರೀ, ಹೊಟ್ಟೆ ತುಂಬ್ತ್ರಿಪ್ಪ.
ನಡ್ರಿಪ್ಪ, ತನ್ನ ಗಾಳಿ ಐತಿ, ಆರಾಮ ಒಂದ್ ಎರಡು ಮಾತು ಮಾತಾಡಿ ಕಷ್ಟ ಸುಖ ಹಂಚ್ಕೊಂಡು ಹೋಗೋಣಂತ.
ಹ್ಞೂ ರೀ ಹ್ಞೂ ರೀ. ಬರ್ರಿ ಬರ್ರಿ ಬರ್ರಿ.
ಬಾ ಬಸ್ಸು ಬಾ ಬಾ, ಊಟ ಬರೋಬರಿ ಆತು.
ಹ್ಞೂ ರೀ, ಹಾಂ ಮಸ್ತ್ ಐತ್ರಿ.
ಮತ್ತೆ ಇನ್ನೇನಪ್ಪ ಮದುಮಗದಿ, ಏನು ಕಷ್ಟ ಸುಖ ಹಂಚ್ಕೊಂಡು ಮಾತಾಡ್ಕೊಂಡು ಮನೆಗೆ ಹೋಗೋಣಂತ.
ಹ್ಞೂ ರೀ, ಹ್ಞೂ ಆಯ್ತು ಗೌಡ್ರ, ಆಯ್ತು ಗೌಡ್ರ.
ಬಾ ಇಲ್ಲೇ ಬಾ, ಈ ಕಡೆ ಬಾ. ವೀರೇಶ ಅಲ್ಲೇ ಕುಂತ್ ಬಿಡಪ್ಪ.
ಹ್ಞೂ ರೀ ಹ್ಞೂ.
ಏನ್ ಬಸ್ಸನ್ ಲಗ್ನಕ್ಕೆ ಬರ್ಲಿಲ್ಲ ಅಂತ ಯಾಕೆ ಬರ್ಲಿಲ್ಲ ನೀನು?
ಅಯ್ಯಪ್ಪ, ಬರೋಕ್ಕಾಗಲಿಲ್ಲ ರೀ, ಸ್ವಲ್ಪ ಮನ್ಯಾಗ ಕೆಲ್ಸ ಇದ್ದು.
ಹೌದಾ?
ಏನ್ರಿ ಗೌಡ್ರ, ಎಡ್ದವ್ರ ಊಟ ಮಾಡಿ ಮುಗಿಸಿಬಿಟ್ರಿ ನೀವು? ನಾವಿನ್ನ ಊಟ ಮಾಡ್ಬೇಕಂತ ಮಾಡಿದ್ದೀವಿ, ಹಿಡ್ದವ್ರ ಊಟ ಮಾಡಿದ್ರೆ ಹೆಂಗ್ರಿ ಗೌಡ್ರ?
ನೋಡ್ ಬಸ್ಸು, ನಮ್ದು ಊಟದ ಟೈಮ್ದಾಗ ಮಿಜಿ ಬಿಜಿ ಯಾವಾರ ಇಲ್ಲ. ಊಟ ಮುಗಿತನಕ ಕೈಗೆ ಬಾಯಿಗೆ ಕೈಗೆ ಬಾಯಿಗೆ ಗುದ್ದಾಟ ಇರುದ ಅದ.
ಹ್ಮ್
ಗುದ್ದಾಟ ಆಗೋ ಮಠ ಅಂಕರು ನಾವು ಅಂಕರು ಬಿಡಂಗಿಲ್ಲ.
ಗುದ್ದಾಟ ಅಂದ್ರ ನಾ ಏನೋ ಮಾಡಿದ್ನಿ, ನೀವು ಕೈಗೆ ಬಾಯಿಗೆ ಅಂತಂದ್ರ ನನಗೆ ಹೆಂಗ್ ಗೊತ್ತಾಗ್ಬೇಕ್ರಿ ಗೌಡ್ರ?
ಏನೋ ಮಾಡಿದ್ದೆ.
ನಮ್ಮ ಭಾಷೆನ ಹಂಗ ಬಸ್ಸು ಅವ.
ಏನೇನಂತ ಎಂತ ಪಂಚ್ ಹೊಡಿತೀರಿ ಗೌಡ್ರ? ಏ ಭಾರಿ ಪಂಚ್ ಹೊಡಿತೀರಿಪ್ಪ ನೀವು. ಹೆಂಗ್ ಹೇಳ್ರಿ ಗೌಡ್ರ, ನನ್ನ ಸಂಸಾರದು ಆ ಕುಟು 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 ಹೊಂಟೈತಿ, ಆರು ಕೇರಂಗಿಲ್ಲ ಮೂರು ಕೀಳಂಗಿಲ್ಲ, ಹಿಂಗ ನಡ್ದೈತ್ರಿ ಗೌಡ್ರ.
ಹಿಂಗ್ ನಡ್ದೈತೆ ಬಾ ಬಸ್ಸು.
ಹ್ಞೂ ರೀ ಗೌಡ್ರ.
ಮದುವೆ ಅಂದ್ರೆ ಹಂಗನ, ಸಂಸಾರ ಅಂದ್ರೆ ಹಂಗ ಅದ. ಬಿಸಿ ತುಪ್ಪ ನುಂಗಾಕು ಆಗಂಗಿಲ್ಲ, ಉಗುಳಾಕು ಆಗಂಗಿಲ್ಲ.
ಹ್ಮ್
ಹೆಂಗ್ ಮಾಡ್ತೀನಿ ನೋಡಿ ಮುಂದೆ.
ನೀವು ಅನುಭವಸ್ತ್ರ ಹಿಂಗಂದ್ರ ನಾವ್ ಹೆಂಗ್ ಜೀವನ ಮಾಡ್ಬೇಕ್ರಿ? ನಿಮ್ದೆಲ್ಲ ನಿಮ್ಮ ಅನುಭವಗಳು ನಮ್ಗೆ ಹೇಳ ಹಂಚ್ಕೋರಿ. ಅಂದಂಗ ಗೌಡ್ರ, ಮೊದ್ಲಿನಂಗ ನಮ್ಗೀಗ ಪಗಾರ ಉಳಿವಲ್ರಿ.
ಹೌದಾ?
ಪಗಾರ ಬಂದಿದ್ದೆಲ್ಲ ಅದನ್ ತೊಗೊಂಬಾ ಇದನ್ ತೊಗೊಂಬಾ. ನನ್ನ ಹೆಂಡತಿ ಈಗಂತ್ರು ಒಟ್ಟ ನನಗ ನನ್ನ ಪಗಾರ ಖಾಲಿ ಮಾಡಿಬಿಡ್ತಾ, ತಿಂಗಳ ಅನ್ಕೊಡ್ತಾ ಪಗಾರ ಉಳಂಗಿಲ್ಲ. ಎಲ್ಲದಿರಿ ಎಲ್ಲದಿರಿ ಫೋನ್ ಹಚ್ಚುದು, ಅದನ್ನ ತೊಗೊಂಬರ್ರಿ ಇದನ್ನ ತೊಗೊಂಬರ್ರಿ, ಬರೀ ಆಕಿಗೆ ಆಗ್ಬಿಟ್ಟೈತ್ರಿ. ತಿಂಗಳ ಅನ್ಕೊಡ್ತಾ ನನಗೆ ಪಗಾರ ಉಳಿವಲ್ರಿ.
ನಮ್ಮ ಬಸವಂತಂಕರು ಹೇಳಕತ್ತಾನಪ್ಪ. ನಿಂದೇನಪ್ಪ ವೀರೇಶ ಸಮಾಚಾರ ನಿಂದೇನ?
ಮತ್ತೇನಪ್ಪ ವೀರೇಶ, ನಿಂದೇನು ಸುದ್ದಿ, ನಿಂದ ಹೆಂಗ್ ನಡ್ದೈತಿ ಜೀವನ?
ನೋಡ್ರಿ ಗೌಡ್ರ, ನಮ್ದು ಎರಡು ಮೂರು ವರ್ಷ ಆತು ಲಗ್ನ ಆಗಿ.
ಹಾಂ
ಬಸ್ಸೊಂದು ಏನೈತಿ ಒಂದು ಒಂದು ಪಟ್ಟು ಐತಿ, ನಮ್ದು ನಾಲ್ಕು ಪಟ್ಟು ಐತಿ.
ಹಾಂ
ಅರಿವಿ ತುಂಬ, ಅದನ್ನು ತುಂಬ, ಇದನ್ನು ತುಂಬ ಅಂತೇಳಿ ಬಂದ್ ರೊಕ್ಕ ಒಟ್ಟು ಪೇಮೆಂಟ್ ಅವ್ರಿಗೆ ಬಡಿದಾಗ್ಬಿಟ್ಟೈತ್ರಿ. ಮೊದಲ ಮದುವೆ ಮದುವೆ ಅಂತೇಳಿ ಕುಂತಿದ್ದೆ. ಮದುವೆ ಆಗಿಂದ ಮದುವೆ ಆಗೋಕಿನ ಮುಂದೆ ಒಂದು, ಮದುವೆ ಆಗಿಂದ ಎರಡು ಆಗೈತಿ ಬಾಳೆ.
ಹಾಂ
ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ದಾಗೈತಿ. ಹ್ಞೂ ನೋಡಿ
ವೀರೇಶನಂಕರು ಮುಗಿತಪ್ಪ ಬಸ್ಸು.
ಹ್ಞೂ
ಮತ್ತೆ ನಿನ್ನೂ ಏನ್ರ ಕಷ್ಟ ಸುಖ ಇದ್ರೆ ಉದ್ರಸ ಸ್ವಲ್ಪ ಕ- ಕೇಳ್ತೀವಿ ನಾವು ನಿನ್ ಕಷ್ಟ ಸುಖ.
ಏನು ಹೇಳ್ರಿ ಗೌಡ್ರ, ಈ ಹೆಂಡತಿಗಳು ಅಂದ್ರ ನಾವು ಓಡ್ಯಾಡ್ ಲಗ್ನ ಆಗಿದ್ವಿ. ಈಗ ಕೂದ್ಲಾ ಕೆರ್ಸುದಂತ, ಲಿಪ್ಟಿಕ್ ಹಚ್ಕೋದಂತ, ಕೂದ್ಲಾ ಕಲರ್ ಮಾಡ್ಕೋದಂತ, ಅವ್ರ ಏನು ಒಂದ ಎರಡ ಅವ್ರ ಖರ್ಚು ರೀ. ಈ ನಮಗ್ ಏನು ಇಲ್ಲ ನೋಡ್ರಿ, ಅವ್ರ ಖರ್ಚು ಭಾಳ ಆಗಿ ಆಗೇನ ನಾವು ನಮ್ಮ ಪಗಾರ ಉಳಿವಲ್ರಿ ಗೌಡ್ರ.
ಹೌದಾ?
ಹ್ಞೂ ರೀ ಗೌಡ್ರ.
ವಜ್ಜದ್ ಬಿಡಪ್ಪ ಬಸ್ಸು ಹಂಗಂದ್ರ.
ಏ ಲಗ್ನ ಆದಿಂದ ನೀವು ಲಗ್ನ ಮಾಡ್ಸಿರಿ, ಅದ್ರ ತಕ್ಕ ನಮಗ್ ಕೆಲಸನೂ ಹಂಗ ನಡ್ದಾವ್ರಿ. ಹಂಗಲ್ರಿ ಗೌಡ್ರ, ನಾ ಒಂದ ರೂಪಾಯಿ ಶಾಂಪೂದಾಗ ಒಂದ್ ದಿನ ಕಳಿತಿದ್ನ್ರಿ. ಅದ್ ಹೆಂಗಂದ್ರ ಲೈಫ್ ಸಾಬೂನ್ ಇದ್ರಿತ್ತು, ಇರ್ಲಿಕ್ಕಿಲ್ಲ. ಅದ ಅದ ಒಂದ್ ರೂಪಾಯಿ ಶಾಂಪೂದಾಗ ನಾನು ನಾನು ತಲೆಗೆ ಹಚ್ಕೊಂಡು ಮೈಗೆ ಹಚ್ಕೊಂಡು ಉಳ್ದಿದ್ರಾಗ ನಾ ಹತ್ತಿ ಅಡ್ಡಾಡು ಗಾಡಿಗೂ ಹಚ್ತೀನ್ರಿ ಗೌಡ್ರ.
ಹಾ
ಈಗ ಏನಾಗ್ಬಿಟ್ಟತ್ತಂತಂದ್ರ ಇವ್ರ ಹೆಣ್ಮಕ್ಳು ಎಲ್ಲಾನು ಯೂಸ್ ಮಾಡ್ಕಾಕತ್ ಬಿಟ್ರ ನಮಗ್ ಮಾತ್ರ ದುಡ್ಡ ಉಳಿವಲ್ರಿ ಗೌಡ್ರ.
ಹಂಗ ಅಪ್ಪ ಬಸ್ಸು ಸಂಸಾರದಿಂದ ಇರೋದ ಎಲ್ಲ ತರ ಹೊಂದ್ಕೊಂಡ್ ಹೋಗ್ಬೇಕ್ ಅಷ್ಟೇ, ಖರ್ಚು ಕಮ್ಮಿ ಮಾಡ ಅಂತ ತಿಳಿಸಿ ಹೇಳ್ಬೇಕ್ ನೀವೇ.
ಆಯ್ತು ಹೇಳ್ರಿ, ನೀವು ಹೇಳಿದಿಂದ ಗೌಡ್ ಶನಿಯಾರ ನಾನು ಹೆಂಡತಿ ಕೊಟ್ಟು ಹೇಳ್ತೀನಿ ರೀ. ಗೌಡ್ ಶನಿಯಾರ ಹಿಂಗೆ ಹೇಳ್ಯಾರ ಅನುಭವ ಕೇಳ ಅಂತ ಹೇಳ್ತೀನಿ ಗೌಡ್ ಶನಿಯಾರ.
ಹಾ ಹೇಳ್ತಮ್ಮ. ನೋಡ್ ಬಸ್ಸು, ಅವ್ರಿಗೆ ಹೆಣ್ಮಕ್ಳಿಗೆ ಖರ್ಚು ಮಾಡ್ಬೇಡ ಅಂತ ಹೇಳಕ್ ಆಗಲ್ಲ, ನೀವು ಮಾಡ್ರಿ ಅದ್ರಾಗ ಬ್ಯಾಡ ಅಂತ ಯಾರು ಹೇಳ್ತಾರ, ಅದ್ರಾಗ ಹೊಂದಾಣಿಕೆಯಿಂದ ಮಾಡ್ಕೊಂಡ್ ಹೋಗ್ರಿ.
ಆತ್ರಿ ಗೌಡ್ ಶನಿಯಾರ, ಆತ್ರಿ ಗೌಡ್ ಶನಿಯಾರ.
ನಿಮಗ ಖರ್ಚು ಮಾಡಿ ಮಾಡಿ ನಮ್ದೆಲ್ಲ ಕಿಸೆ ಎಲ್ಲ ಖಾಲಿ ಆಗಿಬಿಟ್ಟೈತಿ ಈಗ. ಖರ್ಚು ಮಾಡಿ ಮಾಡಿ ಸಾಕಾಗಿ ಮನಿ ಮಠ ಎಲ್ಲ ಮಾರ್ಕೊಂಡು ಹೋಗುದು ಬಂದೈತಿ ನಮ್ದು ಈಗ ಬಾಳೆ.
ಅಯ್ಯೋ ಶಿವನೇ, ನಾನ್ ಬುದ್ಧಿ ಹೇಳಕ್ ಬಂದ್ರ ನನಗ ಬಂದ್ರಲ್ಲ ಅಯ್ಯೋ ಇವ್ರು ಶಿವ.
ಗೌಡ್ರ, ನಿಮ್ಮ ವೈವಾಹಿಕ ಜೀವನ ಆಗಿ ಎಷ್ಟೋ ವರ್ಷ ಆತು. ನೀವು ನಿಮ್ಮ ವೈವಾಹಿಕ ಜೀವನ ಬಗ್ಗೆ ಒಂದ್ ಸ್ವಲ್ಪ ಟಿಪ್ಸ್ ಕೊಡ್ರಲ್ಲ, ನಮಗೂ ಒಟ್ಟು ಮುಂದೆ ಜೀವನ ಮಾಡಕ್ ಅನುಕೂಲ ಆಕೈತಿ.
ಯಾರು ಬೇಡ ಅಂದ್ರೆ ಬಸ್ಸು ಹೇಳ್ತೀನಲ್ಲ.
ಹೇಳ್ರಿ.
ಅಲ್ಲ ಬಸ್ಸು, ನಮ್ದು ಮದ್ವೆ ಬಗ್ಗೆ ಹೇಳ್ಬೇಕಾದ್ರೆ ಒಂದು ವರ್ಷ ಕುಂದ್ರೂ ಮುಗಿಯಂಗಿಲ್ಲ ಅದು. ನಿಂಗೆ ಎದ್ರ ಬಗ್ಗೆ ಬೇಕು ಹೇಳು, ಅದ್ರ ಬಗ್ಗೆ ನಾನು ನಿಂಗೆ ಹೇಳ್ತೀನಿ.
ಗೌಡ್ರ, ಈಗ ಬಸ್ಸುಂದ ಬಿಡ್ರಿ, ನಮ್ದು ಅರ್ಜೆಂಟ್ ಐತಿ.
ಹೇಳಪ್ಪ. ಹಾಂ ಹಾಂ
ನಮ್ದು ಒಂದ್ ಸ್ವಲ್ಪ ಟಿಪ್ಸ್ ಹೇಳ್ರಲ್ಲ. ನಮ್ಮವರು ಹೆಣ್ಮಕ್ಳದ, ಈಗ ಹೆಣ್ಮಕ್ಳದ ಒಟ್ಟ ಓವರಾಲ್ ಹೆಣ್ಮಕ್ಳದ ಏನು ಮುಂದಿಂದ ನಡಿ ನುಡಿ ಅವ್ರು ಏನು ವಿಚಾರ ಮಾಡ್ತಾರ ಅನ್ನೋದ್ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡ್ರಿ. ಮದುವೆ ಆದ ಅನುಭವಿಸ್ತಾರ ನೀವು.
ಹೇಳೋಣ ಹೇಳೋಣ, ಎಲ್ಲ ಸಮಾಧಾನದ ಹೇಳ್ತೀನಿ.
ಹೇಳ್ರಿ ಹೇಳ್ರಿ, ಯಾವಾಗ ಹೇಳ್ತೀರಿ ನೋಡ್ರಿ.
ಗೌಡ್ರ, ನಮ್ ಹೆಂಡತಿಗೆ ಸಿಟ್ಟು ಬಂದತ್ ಅನ್ನೋದು ಹೆಂಗ್ ಗುಣ ಹಿಡಿಬೇಕ್ರಿ? ಒಂದ್ ನಮೂನಿ ಇರ್ತಾರ, ಒಂಥರ ಇರ್ತಾರ, ಅವ್ರನ್ನ ಹೆಂಗ್ ನಾವ್ ರಂಸಾಕ್ ಹೋದ್ರು ಗೊತ್ತಾಗಿಲ್ಲ, ಅವ್ರ ಸಿಟ್ಟು ಗೊತ್ತಾಗಂಗಿಲ್ರಿ ನನಗೆ.
ಬಸ್ಸು, ಅವರು ಮುಂಜಾನೆ ಎದ್ದು ಲೇಟಾಗಿ ಹೇಳ್ತಾರಲ್ಲ, ಲೇಟಾಗಿ ಎದ್ದು ಸಂಜೆನಂದು ಅನ್ನ ತಗೊಂಡು ಅದನ್ನ ಒಗ್ಗರಣೆ ಹಾಕಿ ಆ ಉಪ್ಪು ಖಾರ ಜಾಸ್ತಿ ಹೆಚ್ಚು ಕಮ್ಮಿ ಮಾಡಿ ನಿನ್ನ ಮುಂದೆ ತಂದು ಇಕ್ಕಿಸ್ತಾರಲ್ಲ, ಅದ ಸಿಟ್ಟು ಅಂತಾರ ಅದಕ್ಕೆ.
ಹ್ಮ್ ಆಗೈತ್ರಿ ಅನುಭವ.
ಹಾಂ, ಆಗತ್ತೆ.
ಮತ್ತೇನ್ರಿ ಗೌಡ್ರ, ಮತ್ತೇನೇನ್ರಿ ಇದ್ರೆ ಹೇಳ್ರಲ್ಲ ಅವರು, ಮತ್ತೆ ಮುಂದಿನ ಅವ್ರು ಸಿಟ್ಟು ಬರುವಂಥವು ಅಂಥವು ಇಂಥವು ಇದ್ರೆ ಹೇಳ್ರಲ್ಲ, ಮುಂದಿನ ನಮಗೂ ಸ್ವಲ್ಪ ತಿಳ್ಕೊತೀವಿ.
ನೋಡಪ್ಪ ವೀರೇಶ, ಅವ್ರ ಸಿಟ್ಟು ಬರೋ ಲಕ್ಷಣ ಏನಪ್ಪ ಅಂದ್ರ ಮನ್ಯಾಗ ಚಲೋ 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 ಬಂಗಾರದ ಡ್ರೆಸ್ ಇರ್ತಾವ, ಚೂಡಿದಾರ ಇರ್ತಾವ, ನೈಟಿ ಇರ್ತಾವ, ಅವನ್ನೆಲ್ಲ ಕಪಾಟ್ನಾಗ ಇಟ್ಟು ಹರಕ್ ಅರ್ಬಿ ಹಾಕೊಂಡ್ ಬಂದು ಮುಂದೆ ನಿಂದಿರ್ತಾರಲ್ಲ, ಅವಾಗ ತಿಳ್ಕೊಂಡ್ಬಿಡು ಸಿಟ್ಟು ಬಂದೈತೆ ಅಂತ ಅರ್ಥ.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹಾಂ ಹಾಂ ಹಾಂ. ಸಿಟ್ಟು ಬಂದತ್ತ ಅಂತ ಅರ್ಥ.
ನೋಡ್ ವೀರೇಶ, ದಿವ್ಸಕ್ಕೆ ಇಪ್ಪತ್ತು ಸಲ ತವ್ರ ಮನೆಗೆ ಫೋನ್ ಹಚ್ಚಿ ಕುಚು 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 ಮಾತಾಡ್ತಾರಲ್ಲ, ನಾವು ಡ್ಯೂಟಿಲಿದ್ದ ಬಂದು ಮನ್ಯಾಗ ಇರ್ತೀವಲ್ಲ, ನೋಡಿ ನೋಡ್ಲಾರ್ದಂಗೆ ಇರ್ತಾರ ಅವರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆ ಹೊತ್ನ್ಯಾಗ ಬಂದು ಮುಂದೆ ನಿಂತ್ರು ಸಿಟ್ಟು ಅದರಂತ ತಿಳ್ಕೊಂಡ್ಬಿಡು.
ಹೌದ್ರಾ?
ಮತ್ರಿ ಗೌಡ್ರ ಇನ್ನಟ್ ಹೇಳ್ರಿ, ಏನೇನ ಸೌಂಡ್ ಮಾಡ್ತಾರ ಹೆಣ್ಮಕ್ಳು ಅನ್ನೋದ.
ಎಂದೂ ಇಲ್ಲಾರ್ದ ಸಜ್ಜೆ ಮ್ಯಾಗಿನ ಬಾಂಡೆ ಸಾಮಾನ್ ದಾಡ್ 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 ಅಂತ ತಗದ್ ಬೀಳ್ತಾವಲ್ಲ, ಅದನ್ನ ತಿಳ್ಕೊಂಡ್ಬಿಡುದು ಸಿಟ್ಟಿದು ಅಂತೇಳಿ.
ಹ್ಞೂನ್ರಿ. ಹೌದ್ರಿ ಗೌಡ್ರ.
ಹಾ ನೋಡು ಬಸ್ಸು, ಹೊರಗಿಂದ ಬಂದ ನೀರು ತಗೊಂಬಂದ್ ದಡಲ್ಲಂದ್ ಇಟ್ಟಲ್ಲ, ನಿನ್ ಗತಿ ಅದ ಗತಿನ ನೋಡು.
ಗೌಡ್ರ, ನೀವ್ ಹೇಳಿದೆಲ್ಲ ಖರೆ ಐತ್ರಿ. ಆದ್ರ ನೀವು ಗೌಡ್ ಜನರಿಗೆ ಏನಾರ ಬೇಕಾಗೈತಿ ಅನ್ನೋದು ಅವ್ರ ಮನಸ್ನ್ಯಾಗ ಕಂಡು ಹಿಡಿಬೇಕಾದ್ರ ಹ್ಯಾಂಗ್ ಗೊತ್ತ ಹಿಡಿತೀರಿ?
ನೋಡು ಬಸ್ಸು, ಹೇಳ ನಿನಗ, ಆಜು ಬಾಜು ಓಣ್ಯಾನವ್ರು ಕೊಳ್ಳಾಗ ಬಂಗಾರ ಗಿಂಗಾರ ಹಾಕೊಂಡಿದ್ರಂದ್ರ, ಮತ್ತ ಚಲೋ ಚಲೋ ಅರ್ಬಿ ಹಾಕೊಂಡಿದ್ರಂದ್ರ, ನೈಟಿ ಹಾಕೊಂಡಿದ್ರಂದ್ರ, ಅಂಥವು ಬಂದ ನಮ್ಮ ಮುಂದ ನೋಡ್ರಿ, ಅವ ಆಕಿನ ಬಂಗಾರ ಹಾಕೊಂಡ ನೋಡ್ರಿ, ಈಕಿ ಅರ್ಬಿ ಚಲೋ ಉಟ್ಕೊಂಡ ನೋಡ್ರಿ, ಈಕಿ ನೈಟಿ ಹಾಕೊಂಡ ನೋಡ್ರಿ ಅಂತ ಹೇಳಿ ಒತ್ತತ್ತಿ ಒತ್ತತ್ತಿ ಹೇಳ್ತಾರಲ್ಲ, ಅಲ್ಲೇ ಇರೋದು ಮೇನ್.
ಹ್ಮ್ ಹ್ಮ್ ಹ್ಞೂನ್ರಿ. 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 ಹಿಂಗ್ರಿ ಗೌಡ್ರ?
ಹಾ,
ಅಂದ್ರ ನಾನ್ ಹೆಂಡ್ತಿದು ಹಿಂಗೈತೆ ನಾ ತಿಳ್ಕೊಂಡ್ಬಿಡ್ತೀನಿ ರೀ ನೀವು.
ಹೆಂಗ ನೋಡಪ್ಪ, ಹೆಂಗ ನೋಡು.
ಆಯ್ತ್ರಿ ಗೌಡ್ರ ಗೌಡ್ರ.
ಬಾಜು ಮನೆ ಆಕಿ ಗಂಡ ಅದಲ್ಲ, ಕಸ ಹೊಡೆದ್ರ ಆಕಿ ಬಾಂಡೆ ತಿಕ್ತ, ಆಕಿ ಬಾಂಡೆ ತಿಕ್ಕಿದ್ರ ಇವ ನೆಲ ಒರೆಸ್ತಾನ.
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಆಕಿ ಬಂದ್ ಆಕಿನ ಮ್ಯಾಗ ತಿಳ್ಕೊಂಡ್ಬಿಡ, ಆಕಿ ಇದ ಕೆಲಸ ಮಾಡ್ಲಿ ಅನ್ನೋ ಸಂಬಂಧ ಅದೇ ಉದ್ದೇಶಕ್ಕ ಹೇಳ್ತಾಳ ಆಕಿ ನಿನಗ.
ಹ್ಞೂ, ಅಂದ್ರ ನನ್ನ ಹೆಂಡ್ತಿನೂ ಒಮ್ಮೊಮ್ಮೆ ಕಸ ಹೊಡಿಯೋಲ್ರಿ ಯಾಕ್ರಿ, ಬಾಣೆ ತಿಕ್ಕಲ್ರಿ, ನನಗ ಆರಾಮಿಲ್ಲ, ನೀವು ಒಂದ್ ಚಾನು ಮಾಡೋಲ್ರಿ ಅಂತಾರ್ರಿ.
ಇಲ್ಲ ಇಲ್ಲ, ಲಕ್ಷಣ ಹಂಗಿರ್ತಾವ.
ಏ ಹಿಂಗ ಅನ್ನೋದ್ ಮತ್ ಗೌಡ್ರ ನಿಮ್ ಅನುಭವದ ಮ್ಯಾಗ ನಾವೆಲ್ಲ ತಿಳ್ಕೊಂಡಿವ್ರಿ. ನಾವೆಲ್ಲ ಸುಮ್ಮನೆ ಜಗಳಾಡ್ತಿದ್ದೀವ್ರಿ, ಗಂಡ ಹೆಂಡತಿ ಜಗಳ ಉಂಡ್ ಮಣ್ಕೋತಕ ಅಂತ ನಾವ್ ತಿಳ್ಕೊಂಡ್ ಸುಮ್ ಕೂಟಿದ್ದೀವ್ರಿ.
ಇಲ್ಲ ಇಲ್ಲ ಇಲ್ಲ
ಬೆಡ್ರೂಮ್ನಾಗ ಅಕ್ಕಿ ಒಂದ್ ಮೊಬೈಲ್, ನನ್ ಕೈಯಾಗ ಒಂದ್ ಮೊಬೈಲ್, ಮತ್ತೆ ಜಗಳ ಮುಗಿಯಲ್ಲ. ನೀವ್ ಏನ್ ಚಲೋ ಮಾಡಿದ್ರಿ ಗೌಡ್ರ. ನಮ್ ಹೆಂಡ್ರು ಬಾಜು ಮನ್ಯಾಕಿ ಗಂಡ ಬಾಂಡೆ ತಿಕ್ತಾನ, ಒಗ್ಯಾನ್ ಮಾಡ್ತಾನ, ಅದನ್ ಮಾಡ್ತಾನ, ಚಾ ಮಾಡ್ತಾನ, ಬರೀ ಇದನ್ನ ಹೇಳ್ತಾರ್ರಿ. ಮತ್ತ ನಾವು ಬಾಜು ಮನ್ಯಾಕಿ ಹೆಂಡತಿ ಚಂದ ಅದಾಳ, ಬೂಟ್ ಪಾಲಿಶ್ ಮಾಡ್ತಾಳ, ಶರ್ಟ್ ಒಗ್ಯಾನ್ ಮಾಡಿ ಇಸ್ತ್ರಿ ಮಾಡ್ತಾಳ, ಆಕಿ ಬಾಳ ಚಲೋ ಅದಾಳ ಅಂತ ಅಂದ್ರ ಹೆಂಗ ಆಕತ್ರಿ ಗೌಡ್ರ?
ಬಸ್ಸು, ನಮ್ದು ಇಲ್ಲೇ ಕುಂತೈತಿ, ಅವೆಲ್ಲ ಪರ್ಸನಲ್ ಇರ್ತಾವ, ಅದಕ್ಕ ಅಲ್ಲಿ ಬೇರೆ ಕಡೆ ಹೋಗಿ ಹೇಳ್ತೀನಿ, ಬಾ ನೀನ್.
ಬರ್ರಿಪ್ಪ.
ಬರ್ರಿ ಬರ್ರಿ, ನಡಿಪ ನಡಿಪ.
ಬರ್ರಿ ಗೌಶಾನೆ, ಇವ್ರನ್ನ ಕಳಿಸಿ ಬರ್ತೀನಿ ನಾನು. ಹಾ.
ಚಲೋ ಹೇಳ್ರಿ ಹೆಣ್ಮಕ್ಳ ಬಗ್ಗೆ.
ಹ್ಮ್ ನೋಡ್ರಿ ಬಸ್ಸು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬಗ್ಗೆ ನಮ್ಮ ದೊಡ್ಡ ಗೌಡ ಅದಾನ, ನನಗಿಂತ ಎಕ್ಸ್ಪರ್ಟ್ ಅದಾನವ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಅವ್ರ ಆಯ್ತು ಗೌಡ್ರ.
ಅದ್ರ ಬಗ್ಗೆ ಮಾಹಿತಿ ಕೇಳಿ ಹೇಳ್ತಾನವ. ಹಾ, ನಾನು ಸ್ವಲ್ಪ ಇಲ್ಲಿ ಕೆಲಸ ಪಂಚಾಯತ್ಯಾಗ ಪಂಚಾಯತಿನ ಕೆಲಸ ಮುಗಿಸ್ಕೊಂಡು ನಾ ಬರ್ತೀನಿ ಅಂತ.
ಅವ್ರು ಬರೋ ಮಟ್ಟ ನಿಂದಿರ್ಬೇಕಿಲ್ರಿ?
ಎರಡ್ ನಿಮಿಷನಾಗ ಬರ್ತಾನ, ಎರಡ ನಿಮಿಷನಾಗ ಬಂದೇ ಬಿಡ್ತಾನ.
ಬರ್ತಾರ್ರಿ. ಆಯ್ತು ರೀ ಗೌಡ್ರ, ಅವ್ರೊಟ್ಟು ಅನುಭವ ಹೇಳಂತ ಹೇಳ್ರಿ.
ಏ ಹೇಳ್ತಾರೆ ಹೇಳ್ತಾರೆ,
ಆಯ್ತು,
ಹೇಳ್ತಾರೆ.
ನಾ ಇನ್ನ ಹೆಚ್ಚು ಕಮ್ಮಿ ಹಾಕವು.
ಹ್ಞೂ ರೀ, ಆಯ್ತು ರೀ ಗೌಡ್ರ, ಹೋಗ್ರಿ ಹೋಗ್ರಿ.
ದೊಡ್ಡ ಗೌಡ್ರು ಭಾರಿ ಹುಷಾರದಾರ, ಮಸ್ತ್ ಹೇಳ್ತಾರ ಅವ್ರು. ಹೋಗ್ಬರ್ರಿ ಗೌಡ್ರ, ಹೋಗ್ರಿ. ನಮಸ್ಕಾರ ನಮಸ್ಕಾರ.
ಭಾಳ ಚಲೋ ಆತ್ರಿ ಗೌಡ್ರ. ದೊಡ್ಡ ಗೌಡ್ರು ಬರಾಕತ್ತಾರ ನೋಡ್ರಿ, ಸಣ್ಣ ಗೌಡ್ರು ಅಂತೂ ಹೇಳಿ ಕರೆಕ್ಟ್ ಅವ್ರ ಟೈಮ್ಗೆ ಬಂದ್ರ ನೋಡ್ರಿ.
ಹ್ಞೂ ರೀ, ಬಂದ್ರ ನೋಡ್ರಿ.
ಇಷ್ಟೊತ್ತನ ಅವ್ರ ತಲೆ ತಿಂದಿವಿ, ಒಂದಿಷ್ಟು ವಿಷಯಗಳನ್ನ ಹೇಳಿದ್ರು, ಒಂದಿಷ್ಟು ವಿಷಯಗಳನ್ನ ಹಂಗ ಉಳಿಸೋದ್ರು.
ಹ್ಞೂ
ಇನ್ ದೊಡ್ಡ ಗೌಡ್ರ ಕಡೆನ ಕೇಳೋಣ ನಾವು.
ಉಳಿಸಿದ್ರ. ಹ್ಞೂ ರೀ.
ಬರ್ರಿ ಗೌಡ್ರ, ಬರ್ರಿ ಬರ್ರಿ ಬರ್ರಿ
ಏ ನಮಸ್ಕಾರ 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 ರೀ ಬಸ್ಸು ವೀರೇಶ, ಏನ್ ಬಾ ದೂರ ಈ ಕಡೆ ಬಂದ್ರಿ?
ಬರ್ರಿ. ಏ ಬಂದ್ ಬಾಳತ್ರಿ, ನಿಮ್ನ್ಯಾಗ ಊಟ ಮಾಡೀವ್ರಿ ಇಟ್ಟೋತನ.
ನಿಮ್ಮ ಮನ್ಯಾಗ ಊಟ ಮಾಡಿ.
ಹೌದ್ರಾ?
ಹಾ ಗೌಡ್ರ ಒಂದಿಷ್ಟು ವಿಷಯಗಳನ್ನ ಹೆಂಡತಿಗಳ ಬಗ್ಗೆ ಎಲ್ಲಾ ನಮಗ್ ತಿಳಿಸಿ ಹೇಳ್ಯಾರ್ರಿ.
ಹಾ,
ನೀವು ಬಾಳ ಅನುಭವಸ್ಥರಿದ್ದೀರಂತ ನೀವೇ ಹೇಳ್ಬೇಕಂತ ನೋಡ್ರಿ.
ಏ ಅದ್ರಾಗ ಹೋಮರ ಹೇಳು ಬಾ.
ಹೇಳ್ ಹೇಳ್ರಿ.
ಹೇಳ್ರಿ ಹೇಳ್ರಿ.
ಇದು ಕುಂತಿ ಇಲ್ಲೇ ನಿಂತ್ ಮಾತಾಡ್ಬಿಡು ಬರ್ರಿ.
ಅದ್ರಾಗ ಏ ಕುಡಿ ಬರ ಮರ ನಮಗೂ ಕಾಲು ಸಗತ್ತಾವ.
ಆ ಹೇಳ್ರಿ ಗೌಡ್ರ, ಬರ್ರಿ ಕುಂಡ್ರಿ ಬರ್ರಿ.
ಹಾಂ ಹೇಳ್ರಿ
ಅದ್ರಾಗ ದೊಡ್ಡ ವಿಷಯ ಐತಿ ಯಾಕ
ಹೇಳ್ರಿ.
ಊಟ ಊಟ ಆತ ಎಲ್ಲ?
ಎಲ್ಲಾ ಊಟ ನಿಮ್ಮನ್ಯಾಗ ಆಗೈತ್ರಿ, ನೀವು ಹೊರಗ್ ಹೋಗಿದ್ರಿ.
ಹಾಂ ಆತ್ರಿಪ್ಪ.
ಹ್ಮ್
ಸಣ್ಣ ಗೌಡ್ರು ಗೌಡ ಶನಿಯಾರು ಎಲ್ಲಾರು ನಮ್ಗೆ ಇಷ್ಟು ತನಕ ಕುಂತ್ ಕಂಪನಿ ಕೊಟ್ಟಾರಿ. ಆದ್ರ ನಮಗ ಒಂದಿಷ್ಟು ವಿಷಯಗಳು ಹೆಂಡತಿಗಳ ಬಗ್ಗೆ, ಮುಣಸುಗೊಳ್ದು ಶಟ್ಗೊಳ್ದು, ಅವ್ರಿಗೆ ಏನ್ರ ಬೇಕಾಗಿದ್ದಂದ್ರ ಏನೇನ್ ತಗೋಬೇಕು ಅನ್ನೋದು ಅವ್ರು ಹೇಳಲಾರ್ದ ಮನಸ್ನ್ಯಾಗ ಇಟ್ಕೊಂಡಿದ್ದನ್ನ ಗೌಡ್ರು ಹೇಳ್ಯಾರ. ನೀವು ಹೆಣ್ಣಂದ್ರ ಏನು, ಅದು ಬಾಳಿನ ಕಣ್ಣು, ಅದೇನೇನದಾವ ಎಲ್ಲ ಒಳ್ಳೆ ಒಳ್ಳೆ ಅವ್ರ ವಿಚಾರ ಬಗ್ಗೆ ಹೇಳ್ಬರ್ರಿ. ನಾವು ಕೆಟ್ಟದ ತಿಳ್ಕೊಂಡೇವ್ ನಮ್ಮ ಹೆಂಡ್ರುಗಳ ಜೊತೆ ನಾವು ಜಗಳಾಡ್ಬೇಕತ್ತಿ.
ಜಗಾಡ್ದಂಗೆ.
ಪ್ರೀತಿಯಿಂದ ನೋಡ್ಕೋಬೇಕಾದ್ರ ಹೆಂಗ್ ಇರ್ಬೇಕು ಅನ್ನೋದು ನೀವ್ ಹೇಳ್ರಲ್ಲ.
ಏ ಅದೇನೋ ದೊಡ್ಡ ವಿಷಯ ಮರ, ಇವೆಲ್ಲ ಎತ್ತಿದ ಕೈ ನಾವು.
ಹಾಂ
ಏ ಇಂಥವೆಲ್ಲ ಇಡೀ ಇಡೀ ಊರ್ ಮಂದಿಗೆ ಹೇಳ್ತೀವಿ, ನಿಮಗೆ ಹೇಳುದಿಲ್ಲ ನಾವು.
ಹೇಳ್ರಿ ಹೇಳ್ರಿ. ಹಾಂ ಚಲೋ ಅದ.
ಬಸ್ಸು ಈ ತಪ್ಪು ನೀವು ಮಾಡಕ್ ಹೋಗ್ಬೇಡ.
ಆಯ್ತು ಗೌಡ್ರಿ.
ಬ್ಯಾರೆ ಹೆಂಡತಿಯರ ಮನಸ್ಸು ಹೆಂಗ್ ಇರ್ತೈತಂದ್ರ ಅವ್ರ ಮೈಂಡ್ ಸೆಟ್ ಏನಿರುತ್ತೆ ಹೇಳಕ್ ಆಗೋದಿಲ್ಲ ಯಾರಿಗೂ.
ಹ್ಞೂ ರೀ ಗೌಡ್ರಿ.
ಆ ಅವ್ರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಅವ್ರ ಗಂಡುಗಳ ಬಗ್ಗೆ ಅವ್ರು ಹೇಳ್ತಾರಲ್ಲ, ಅದು ಅವ್ರೇನೋ ಅವ್ರು ಮಾಡ್ಲಿ ಅಂತ ಹೇಳೋದು, ಅವ್ರ ಹೆಂಡತಿ ಚಂದ ನೋಡ್ಕೊಳ್ಳಿ ಅಂತ ಅವ್ರು ಹೇಳ್ತಿರ್ತಾರ.
ಹ್ಞೂ ರೀ ಗೌಡ್ರಿ. ಹ್ಞೂ ರೀ ಗೌಡ್ರಿ.
ಹೇಳ್ತಿರ್ತಾರೆ.
ಅದಕ್ಕ ಆದಷ್ಟು ಹೆಣ್ಮಕ್ಳನ್ನ ಅವ್ರನ್ನ ಚಂದ ನೋಡ್ಕೊಂಡು ನಿಮ್ ಕರ್ತವ್ಯ ಅದು.
ಆಯ್ತು ಗೌಡ್ರಿ. ಹೌದೇನ್ರಿ ಗೌಡ್ರ?
ಹೌದು ಬಸ್ಸು, ಈಗ ಅನ್ನ ತಂದು ಹಾಕಿರ್ತಾರ ಅವ್ರು, ಸಾಂಬಾರ್ ಹಾಕಂಗಿಲ್ಲ. ಸಾಂಬಾರ್ ಕೇಳಿ ಅಂದ್ರ ನೀನ ಬಾಜು ಮನೆಗೆ ಹೋಗ್ತಿದ್ದಿಲ್ಲ ನೀನು, ಹಾಕಿರ್ ತಂದು ಹಾಕ್ತಾರ, ಹಾಕೋಸ್ಕೊ ತಿನ್ನು ಅಂತ.
ಹ್ಮ್ ಹಾ ಹಾ
ಅದಕ್ಕ ಹೆಣ್ಮಕ್ಳನ್ನ ಒಟ್ಟ ಬೀಳ್ಬಾರ್ದು.
ಹಾಂ ರೀ.
ಆಯ್ತು ಗೌಡ್ರಿ, ಇನ್ ಬೇಯಂಗಿಲ್ರಿ ಗೌಡ್ರ, ಇನ್ನೊಬ್ರು ಹೊಗಳಂಗಿಲ್ರಿ ಗೌಡ್ರ.
ಹ್ಮ್ ಮತ್ತೆ ಬೇಕಿಲ್ಲ ಹೊಗಳಿದೆ ಅಂದ್ರ ನಿಂಗ ಸಾಂಬಾರ್ ಸಿಕ್ಕರ ಅನ್ನ ಸಿಗಂಗಿಲ್ಲ, ಅನ್ನ ಸಿಕ್ಕರ ಸಾಂಬಾರ್ ಸಿಗಂಗಿಲ್ಲ.
ಹ್ಞೂ ರೀ ಗೌಡ್ರ. ಯಾ ಬ್ಯಾಡ್ರಿ ಗೌಡ್ರ, ನಮ್ಮ ಹೆಂಡ್ರನ್ನ ಅಷ್ಟ ನಾವು ಹೊಗಳ್ತೀವ್ರಿ. ಹೌದೇನ್ರಿ ಗೌಡ್ರ? ಇದ್ರಿಂದ ತಪ್ಪಿಸ್ಕೋದ್ ಹೆಂಗ ಅನ್ನೋದು ಗೊತ್ತಿಲ್ರಿ. ಹೆಂಡತಿಗಳಿಂದ ಸುನಾಮಿ, ಭೂಕಂಪ ಇವೆಲ್ಲ ಬರ್ತಾವ ನಮ್ಗ್ ಗೊತ್ತೇ ಇದ್ದಿದ್ದಿಲ್ರಿ ಗೌಡ್ರ. ಇದರಿಂದ ತಪ್ಪಿಸ್ಕೋದ ಅಂತ ಹೇಳ್ಬಿಡ್ರಲ್ಲ.
ಏ ಏನು ಮರ, ಅದಕ್ಕೇನು ತಪ್ಪೈತಿ? ಇನ್ನ ಏನು ಇನ್ನ ಏನೋ ಭಾಳ ಅವ್ರ ಹಕ್ಕಿಕತಿ, ಇನ್ನ ತಿಳ್ಕೊಬೇಕಾಗಿದ್ದು ಭಾಳ ಐತಿ ನೀವು ಇನ್ನ.
ಹೌದು.
ಏ ಬಸ್ಸು ಮನಿಯಾಗ ಟಿಪ್ ಕೊಡ್ತಾರ ಇವ್ರು. ಸಾಕು, ಹೆಣ್ಮಕ್ಳಂದ್ರ ಗೌರವದಿಂದ ಹೊಂದಾಣಿಕೆಯಿಂದ ಹೊಂದ್ಕೊಂಡು ಹೆಣ್ತೀವಿ ಅಂತಂದ್ ಬಂದ್ಮೇಲೆ ಹೊಂದ್ಕೊಂಡ್ ಹೋಗೋದು ನಿಮ್ ಕರ್ತವ್ಯ ಅದ.
ಆಯ್ತು ರೀ ಗೌಡ್ ಶನಿವಾರ.
ಅಷ್ಟ ತಿಳಿದು ಬಳೆ ಮಾಡ್ಕೊರಿ.
ಆಯ್ತು ರೀ ಗೌಡ್ ಶನಿವಾರ, ಆಯ್ತು ರೀ.
ಆಯ್ತು ಆಯ್ತು ಆಯ್ತು.
ನೋಡ್ ಬಸ್ಸು, ಇಷ್ಟೊತ್ತರ ಸಣ್ಣ ಕೊಟ್ಟು ಹೇಳ್ಯಾರಲ್ಲ, ಅವರೆಲ್ಲ ತಮಾಷೆಗೆ ಹೇಳ್ಯಾರ.
ಹ್ಞೂ ರೀ ಗೌಡ್ರ.
ಹ್ಞೂ
ಹೊಸದಾಗಿ ಲಗ್ನ ಇರ್ಲ, ಸುಮ್ಮನೆ ನಿಮ್ಮನ್ನ ಕಾಡಿಸ್ಬೇಕಂತೇಳಿ ಹಂಗೆಲ್ಲ ಹೇಳ್ಯಾರ ಅವ್ರು.
ಹ್ಞೂ ರೀ.
ಹ್ಞೂ ರೀ.
ಈಗ ನಾ ಹೇಳ್ತೀನ, ಹೆಣ್ಮಕ್ಳ ಬಗ್ಗೆ ಒಳ್ಳೇದನ್ನ ಹೇಳ್ತೀನಿ, ಅದನ್ನ ಕೇಳ್ರಿ.
ಹ್ಞೂ ರೀ. ಹೇಳ್ರಿ. ಆಯ್ತು ರೀ ಗೌಡ್ರ, ಹೇಳಿ.
ಆಯ್ತು ಆಯ್ತು ರೀ.
ಹೆಣ್ಣಿಗಿರುವಂತ ಶಕ್ತಿ
ಹ್ಞೂ ರೀ.
ಹ್ಞೂ ರೀ ಗೌಡ್ರ.
ಗಂಡಿಗಿರಂಗಿಲ್ಲ.
ಹೌದು ರೀ.
ತಾಳ್ಮೆ, ಸಹನೆ, ಕಷ್ಟ ಬರ್ಲಿ ಸುಖ ಬರ್ಲಿ ಎರಡು ಸಮ ನೋಡ್ಕೊಂಡು ಹೋಗ್ತಾಳ ಆಕಿ.
ಹೌದು ರೀ.
ನಿಮಗೆ ಎಷ್ಟೇ ಕಷ್ಟ ಬಂದ್ರು ಆಕಿ ತನ್ನ ತನ್ನ ಕಷ್ಟ ಅಂತ ತಿಳ್ಕೊಂಡು ಮುದುಕಿ ಆಗೋರಿಗೆ ನಿಮ್ಮ ಮನ್ಯಾಗ ಪಗಾರ ಅಂತ ದುಡ್ ದುಡ್ಡು ಹೋಗ್ತಾಳ ಆಕಿ.
ಹೌದು ರೀ ಗೌಡ್ರ.
ಅದನ್ನ ತಿಳ್ಕೊರಿ ಮೊದಲು.
ನೋಡ್ರಪ್ಪ, ಗೌಡ್ರ ಹೆಂಗೆ ಹೇಳ್ತಾರ.
ಹ್ಞೂ, ಹೌದು ಹೌದು.
ಬಸ್ಸು, ಹೆಣ್ಣು ಭೂಮಿಗೆ ಕಳಿಸಿದಂತ ಆದಿಶಕ್ತಿ ದೇವತೆ ಇದ್ದಾಗ ಆಕಿ.
ಹ್ಞೂ ರೀ ಗೌಡ್ರ. ಹೌದು ರೀ ಗೌಡ್ರ.
ಹಾ, ಆಕಿ ನಾವು ಕೊಂದ್ಕೊಂಡು ಹೋದ್ವಿ ಅಂದ್ರೆ, ಚೆನ್ನಾಗಿ ನೋಡ್ಕೊಂಡು ಹೋದ್ವಿ ಅಂದ್ರೆ ಆಕಿ ನಮ್ಮ ತಾಯಿನೂ ಆಕಿನ, ತಂಗಿನೂ ಆಕಿನ, ಮಗಳೂ ಆಕಿನ, ಸೊಸಿನೂ ಆಕಿನ, ನಮಗೆಲ್ಲ ಮುದುಕಿ ಆಗುವವರೆಗೂ ನಮ್ಮ ಸಹನೆಯಿಂದ ಸಾಕುವಂತ ತಾಯಿ ಆಕಿ.
ಹ್ಞೂ ರೀ ಗೌಡ್ರ. ಹೌದು.
ಹ್ಞೂ ರೀ.
ಅಷ್ಟು ಮಾತ್ರ ತಿಳ್ಕೊರಿ ನೀವು.
ಅಂದ್ರೆ ಹೆಣ್ಣ ಬಾಳಿನ ಕಣ್ಣು ಅಂದಂಗ ಆತ್ರಿ.
ಹ್ಞೂ ರೀ. ಹೌದು.
ಹಾ,
ಆಯ್ತು ರೀ ಗೌಡ್ರ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಗಣೇಶ್ ಬಾಗಲಕೋಟ್ ಕಾಮಿಡಿ ವಿಡಿಯೋದವರು ತಮಗಾಗಿ ಒಂದು ವಿಡಿಯೋವನ್ನು ಮಾಡಿರ್ತಾರೆ. ಅದು ಏನೆಂದರೆ, ವಿಷಯವೇನೆಂದರೆ ಹೆಣ್ಣು ಭ್ರೂಣ ಹತ್ಯೆಯನ್ನು ತಪ್ಪಿಸೋದು ಹಾಗೂ ಹೆಂಡತಿಯ ಮೇಲೆ ಅಗೌರವವನ್ನು ತೋರಿಸೋದು ಹಾಗೂ ಹೆಣ್ಣಿನ ಬಗ್ಗೆ ಅಗೌರವವನ್ನು ತೋರಿಸಬಾರ್ದು ಅನ್ನೋ ಉದ್ದೇಶದಿಂದ ಈ ಕಾಮಿಡಿ ವಿಡಿಯೋಸ್ದವರು ತಮ್ಮ ಮುಂದೆ ಹೇಳ್ತಾರೆ. ಹೆಣ್ಣು ತಾಯಿಯಾಗಿ ಬೇಕು, ಹೆಂಡತಿಯಾಗಿ ಬೇಕು, ಅತ್ತೆಯಾಗಿ ಬೇಕು, ಸೊಸೆಯಾಗಿ ಬೇಕು, ಮಗಳಾಗಿ ಯಾಕೆ ಬೇಡ ಅನ್ನೋ ಒಂದು ಉದ್ದೇಶದಿಂದ ಹಾಗೂ ಹೆಣ್ಣಿನ ಮೇಲೆ ಗೌರವ ಹೆಚ್ಚು ಬರುವುದರಿಂದ ತಮ್ಮ ಮುಂದೆ ಒಂದು ವಿಡಿಯೋ ಮಾಡಿರ್ತಾರೆ.
ಹೆಂಡತಿ ಬೇಕು. ಹೆಚ್ಚು
ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ.
ಲೈಕ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ.